ಗಬ್ಬೆದ್ದು ನಾರುತ್ತಿರುವ ತುಮಕೂರಿನ ವಾರ್ಡ್ ನಂಬರ್ 11 ಶೀಘ್ರವಾಗಿ ಇತ್ತ ಗಮನ ಹರಿಸಬೇಕಿದೆ ತುಮಕೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ನಗರದ ಸ್ವಚ್ಛತೆ ಕೇವಲ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳದ್ದೇ ಅಲ್ಲ, ಸಾರ್ವಜನಿಕರ ಸಹಭಾಗಿತ್ವವೂ ಕೂಡ ಅವಶ್ಯಕ. ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿಯಾಗುತ್ತಿರುವ ತುಮಕೂರು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 11ರಲ್ಲಿ ಸ್ವಚ್ಛವಾಗದೆ ದಾರಿಯ ಪಕ್ಕದಲ್ಲಿ ಬಿದ್ದಿರುವ ಕಸದ ರಾಶಿಗಳು, ಕಂಡ ಕಂಡಲ್ಲಿ ಸಾರ್ವಜನಿಕರು ಹಾಕಿರುವ ಮನೆಗಳ ತ್ಯಾಜ್ಯ ಕೊಳೆತು ನಾರುತ್ತಿದ್ದು ಕಾಯಿಲೆಗಳ ಆಗರವಾಗಿದೆ. ಮಹಾನಗರ ಪಾಲಿಕೆ ಸರಿಯಾದ ಸಮಯಕ್ಕೆ ಕಸದ ಗಾಡಿಗಳನ್ನ ಏರಿಯಾಗಳಿಗೆ ಕಳಿಸಬೇಕು. ಕಸದ ಗಾಡಿಗಳು ಬಂದಾಗ ಸಾರ್ವಜನಿಕರು ಕಸವನ್ನ ವಾಹನದಲ್ಲೇ ಹಾಕಬೇಕು. ಇದರ ಮೇಲುಸ್ತುವಾರಿಯನ್ನ ಸ್ಥಳೀಯ ಜನಪ್ರತಿನಿಧಿಗಳು ವಹಿಸಿಕೊಳ್ಳಬೇಕು. ಆಗ ಮಾತ್ರ ವಾರ್ಡ್ಗಳು ಸ್ವಚ್ಛವಾಗಿರಲು ಸಾಧ್ಯ. ತುಮಕೂರು ಮಹಾನಗರ ಪಾಲಿಕೆ ಮತ್ತು ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಶೀಘ್ರವಾಗಿ ಇತ್ತ ಗಮನ ಹರಿಸುವ ಅವಶ್ಯಕತೆ ಇದೆ. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
11ನೇ ವಾರ್ಡಲ್ಲಿ ಈ ಕಡೆ ಎಲ್ಲ ಕಸ ಎಲ್ಲ ನೋಡಿದ್ರೆ ಫುಲ್ ಜಾಸ್ತಿ ಐತೆ, ಏನ್ ಹೇಳ್ತೀರಾ ನೀವೆಲ್ಲ?
ಸರ್, ಇವಾಗ ಏನಂದ್ರೆ ಈಗ ಮೊದ್ಲು ಚುನಾಯಿತ ಅಭ್ಯರ್ಥಿಗಳಿದ್ರು, ಕಾರ್ಪೊರೇಷನ್ ಅಲ್ಲಿ ಕಾರ್ಪೊರೇಟರ್ಗಳಿದ್ರು, ವಾರ್ಡ್ ಅಲ್ಲೆಲ್ಲ ಏನೇ ಸಮಸ್ಯೆ ಇದ್ರು ಕಸ ವಿಲೇವಾರಿ ಮಾಡ್ಸೋದು ಮತ್ತೆ ಚರಂಡಿಗಳ ವ್ಯವಸ್ಥೆ ಇರ್ಬೋದು, ಏನೇ ಆದ್ರೂ ಮಾಡಿಸ್ತಿದ್ರು. ಇವಾಗ ಸದ್ಯಕ್ಕೆ ಈಗ ಕಾರ್ಪೊರೇಟರ್ಗಳಿಲ್ಲದ ಕಾರಣ ಏನಂತ ಹೇಳಿದ್ರೆ, ಎಲ್ ನೋಡಿದ್ರು ಕಸ, ಎಲ್ ನೋಡಿದ್ರು ಗಲೀಜು, ಮಕ್ಳು ಓಡಾಡಕ್ ಆಗಲ್ಲ, ಸ್ಕೂಲ್ಗಳಿಗೆ ಹೋಗಕ್ಕಾಗಲ್ಲ, ಎಲ್ಲ ಕಾಯಿಲೆ ಸೊಳ್ಳೆಗಳ ಕಾಟ. ಏನಂದ್ರೆ ಈಗ ಅಧಿಕಾರಿಗಳು ಯಾವ್ದೇ ತರ ತಲೆ ಕೆಡ್ಸ್ಕೊಂತ ಇಲ್ಲ. ಯಾವ್ದೇ ವಾರ್ಡ್ ಅಲ್ಲಿ ಕರೆಕ್ಟ್ ಆಗಿ ಕಸ ಎತ್ತುತ್ತಾ ಇಲ್ಲ, ಟೈಮಿಗೆ ಕರೆಕ್ಟ್ ಆಗಿ ವೆಹಿಕಲ್ ಬರ್ತಾ ಇಲ್ಲ. ಆಮೇಲೆ ನೀರಿನ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ನೋಡಿ ಇದೆಲ್ಲ ಸೊಳ್ಳೆ ಸೇರ್ಕೊಂಡು ಜನಗಳು ಅನಾರೋಗ್ಯದಿಂದ ಬಳಲ್ತಾ ಇದಾರೆ. ಹಾಸ್ಪಿಟಲ್ಗಳೆಲ್ಲ ಸೇರ್ಕೊಂಡು ಜನ ಅವ್ಯವಸ್ಥೆಯಲ್ಲಿ ಬದುಕ್ತಿದ್ದಾರೆ. ಇದು ಅಧಿಕಾರಿಗಳಿಗೆ ಒಂಚೂರು ಅರಿವಿಲ್ಲ. ಅವ್ರು ಅವ್ರದೇ ರಾಜ್ಯಭಾರದಲ್ಲಿ ಇದಾರೆ. ಈ ಜನಪ್ರತಿನಿಧಿಗಳು ಮಾತು ಕೇಳ್ತಾ ಇಲ್ಲ. ಈಗ ಕಾರ್ಪೊರೇಟರ್ಗಳಿದ್ದ ಕಾರಣ ಕಾರ್ಪೊರೇಟರ್ಗಳ ಮಾತು ಕೇಳ್ತಾ ಇಲ್ಲ. ಈಗ ಏನಾದ್ರು ಸಮಸ್ಯೆ ಇದ್ರೆ ಕಾರ್ಪೊರೇಟರ್ಗಳು ಫೋನ್ ಮಾಡಿದ್ರೆ ನೆಗ್ಲೆಕ್ಟ್ ಮಾಡ್ತಾರೆ, ಇವಾಗ ಕಳಿಸ್ತೀನಿ ಅವಾಗ ಕಳಿಸ್ತೀನಿ. ಯಾಕಂದ್ರೆ ಅವರು ಚುನಾಯಿತ ಅಭ್ಯರ್ಥಿ ಆಗಿದ್ದಾಗ ಫೋನ್ ಮಾಡಿ ಕರೆದಾಗ ಇಮಿಡಿಯೇಟ್ ಆಗಿ ಸ್ಪಂದಿಸ್ತಿದ್ರು. ಈಗ ಕಾರ್ಪೊರೇಟರ್ಗಳಿಗೂ ಬೆಲೆ ಇಲ್ದಂಗ ಆಗ್ಬಿಟ್ಟೈತಿ. ಇವಾಗ ಇಲ್ಲಿ ಅಧಿಕಾರಿಗಳು ಮಾಡ್ತಾರೆ ಕೆಲ್ಸದಿಂದ ಯಾವ್ದು ಕೆಲ್ಸಗಳು ಸರಿಯಾಗಿ ಇಲ್ಲಿ ವಾರ್ಡ್ಗಳಲ್ಲಾಗ್ಲಿ ನಗರದಲ್ಲಿ ಅದೇ ಕಸದ್ದೇ ಆಗ್ಲಿ ಯಾವ್ದೇ ಕೆಲ್ಸಗಳು ಸರಿಯಾಗಿ ಆಗ್ತಾ ಇಲ್ಲ. ಇದನ್ನ ಎಚ್ಚೆತ್ಕೊಂಡು ಅಧಿಕಾರಿಗಳು ಕೂಡ್ಲೆ ಇದೆಲ್ಲ ಸರಿಪಡಿಸ್ಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ.
ಎಲ್ಲ ಗಲೀಜು, ಅದು ಎತ್ತಾ ಇಲ್ಲ, ಮಾಡ್ತಾ ಇಲ್ಲ, ಏನೂ ಇಲ್ಲ, ಎಲ್ಲ ಹಂಗೆ ಬಿದ್ದದೆ. ಯಾರು ಬಂದು ನೋಡ್ತಾ ಇಲ್ಲ, ಮಾಡ್ತಾ ಇಲ್ಲ.